ಗೊತ್ತಿಲ್ಲನೋ ಏನಂದ್ರೆ ಈಗ ಇವರು ಅಪ್ಪ ಅಮ್ಮ ಅವ್ವ ಅಂತ ಟ್ಯಾಟೂ ಹಾಕ್ಸ್ಕೊಂಡವ್ರೆ ಆಯ್ತಾ ಅದು ನೀವು ಪ್ರೀತಿನ ಅಂತ ಪಡಿಸ ಟ್ಯಾಟೋ ಕೆಲವ್ರು ಕೆಲವರು ಏನಂದ್ರೆ ಚೆನ್ನಾಗಿ ಕಾಣಿಸ್ಬೇಕು ಆಯ್ತಾ ಯಾರಾದ್ರೂ ಫಿಲಂ ಹೀರೋ ಹೆಸರು ಆಮೇಲೆ ಏನಾದ್ರು ಹೆಸರುಗಳನ್ನ ಹಾಕೋತೀರಾ ಆದ್ರೆ ಮೋಸ್ಟ್ ಆಫ್ ದ ಎಚ್ ಐ ವಿ ಕೇಸಸ್ ಟ್ಯಾಟೂ ಇಂದ ಬರ್ತಾ ಇರೋದು ಇವಾಗ ಯಾಕಂದ್ರೆ ಟ್ಯಾಟೂ ಹಾಕೋರು ನೀಡ್ಲು ಚೇಂಜ್ ಮಾಡಿರ್ತಾರ ಇಲ್ವಾ ಗೊತ್ತಿರಲ್ಲ ಆಯ್ತಾ ನೀವು ಗೊತ್ತಿಲ್ದೇ ಟ್ಯಾಟೂ ಹಾಕ್ಸ್ಕೋತೀರ ಒಂದ್ ಅಧ್ಯಯನ ಪ್ರಕಾರ ತುಂಬಾ ಕಾಲೇಜು ಮಕ್ಕಳಲ್ಲಿ ಎಚ್ ಐ ವಿ ಸ್ಪ್ರೆಡ್ ಆಗ್ತಿರೋದು ಟ್ಯಾಟೂ ಇಂದ ದಯವಿಟ್ಟು ಯಾರು ಟ್ಯಾಟೋ ಮೊರೆ ಹೋಗ್ಬೇಡಿ ಆಯ್ತಾ ನಿಮ್ ಅಮೂಲ್ಯವಾದ ಜೀವನನ ಈ ರೀತಿ ಸಣ್ಣ ಸಣ್ಣ ತಪ್ಪ ಮಾಡಿ ಗೊತ್ತೋ ಗೊತ್ತಿಲ್ದೇ ಎಚ್ ಐ ವಿ ಪಾಸಿಟಿವ್ ಆಗೋದನ್ನ ತಡೆಗಟ್ಟಿ ಆಯ್ತಾ ದಯವಿಟ್ಟು ಟ್ಯಾಟೂನ್ ಯಾರು ಹಾಕಿಸ್ಕೋಬೇಡಿ ಸರಿನಾ ಹೇಳ್ತಾರೆ ಕೆಲವರು ರೀಸನ್ ಹೇಳ್ತಾರೆ ಆ ನಾನು ನೀಡ್ಲು ಚೇಂಜ್ ಮಾಡಿ ಹಾಕ್ಸ್ಕೊಂಡೆ ಅಲ್ಲಿ ಚೆನ್ನಾಗಿರೋ ಹಾಕ್ಸ್ಕೊಂಡೆ ಅವಶ್ಯಕತೆ ಐತಾ ಅಪ್ಪ ಅಮ್ಮನ್ ಎಲ್ಲಿರ್ಬೇಕು ಹೃದಯದಲ್ಲಿರ್ಬೇಕು ಅವ್ರನ್ನ ಅದ್ ಬಿಟ್ಟು ಟ್ಯಾಟು ಎಲ್ಲೆಲ್ಲ ಹಾಕ್ಸ್ಕೊಂಡ್ ತೋರಿಸಕೋಬಾರ್ದು ಆಯ್ತಾ ಪ್ರೀತಿನ ಈ ತರ ಟ್ಯಾಟು ಹಾಕ್ಸ್ಕೊಂಡು ತೋರ್ಸ್ಕೋಬಾರ್ದು ದಯವಿಟ್ಟು ಈ ರೀತಿ ತಪ್ಪೆ ನಾವು ಇಲ್ಲ ಮಕ್ಳೆಂಟ್